ಯದಾ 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 ಧರ್ಮಸ್ಯ ಗ್ಲಾನಿರ್ಭವತಿ ಧರ್ಮಸ್ಯ ತದಾತ್ಮಾನಂ ಭಜಾಮ್ಯಹಂ. ಪವಿತ್ರಾಣಾಯ ಸಾಧೂಣಂ ವಿನಾಶಾಯ ಚ ದುಷ್ಕೃತ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಜಗತ್ತಲ್ಲಿ ಅಟ್ಟಹಾಸ ಹೆಚ್ಚಾದಾಗ ಹೆಚ್ಚಾದಾಗ ಇದರ ಅರ್ಥ ಏನ್ ಗೊತ್ತಾ? ಏನ್ ನಮ್ಮಂತ ಖಳನಾಯಕರ ದಬ್ಬಾಳಿಕೆ ಹೆಚ್ಚಾದಾಗ, ಅನ್ಯಾಯ ತಾಂಡವಾಡುತ್ತಿರುವಾಗ ಈ ಖಳನಾಯಕನ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಿದೆಯಾ ಅಂತ ಸಂಶಯ ಪಡ್ತಾ ಇದ್ದೀರಾ. ಇದರ ಅರ್ಥ ಏನ್ ಗೊತ್ತಾ? ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯ ಅಟ್ಟಹಾಸ ಆದಾಗ, ಅನ್ಯಾಯ ತಾಂಡವಾಡುತ್ತಿರುವಾಗ, ನಮ್ಮಂತ ಖಳನಾಯಕರ ದಬ್ಬಾಳಿಕೆ ಹೆಚ್ಚಾದಾಗ ಹೆಚ್ಚಾದಾಗ ಆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನೆ ಅಂತ ಅರ್ಥ. ಆದರೆ ಇದು ಕಲಿಯುಗ. ತಲೆ ಇರುವರ ಕಲಿಯುಗ, ತಲೆ ತೆಗೆಯುವರ ಕಲಿಯುಗ, ತಲೆ ಹೊಡೆಯುವರ ಕಲಿಯುಗ. ಅಂದಾಗ ಇಲ್ಲಿ ದೇವರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನು ಮಟ್ಟ ಹಾಕೋದಂದ್ರೆ ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆಗೆ ಬಂದು ಭಿಕ್ಷೆ ಬೇಡ್ತೀವಿ. ತಿನ್ನೋಕೆ ಅನ್ನ ಇಲ್ಲ ಅಂತಲ್ಲ ಅಂತಲ್ಲ, ನೀವು ಕೂಡ ಒಂದೇ ಒಂದು ಓಟಿನಾಸೆಗಾಗಿ ತಿನ್ನೋಕೆ ಅನ್ನ ಕೊಡ್ತೀವಿ, ಕುಡಿಯೋಕೆ ಹೆಂಡ ಕೊಡ್ತೀವಿ, ಪ್ರಸಂಗ ಬಂದ್ರೆ ಮಗಲಲ್ಲಿ ಮಲಗಕ್ಕೆ ಹೆಣ್ಣು ಕೊಡ್ತೀವಿ.
ಹೆಂಗಾರ್ ಮಾಡಿ ಹೊಡ್ಕಿಸ್ಕೊಳ್ತೀವಿ. ಒಂದಲ್ಲ, ಅಲ್ಲ, ಎರಡಲ್ಲ, ಎರಡಲ್ಲ, ಐದು, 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 ಐದು ಸರಿಯಾಗಿ ಗುಮ್ತೀವಿ, ಗುಮ್ಮಿಸ್ಕೊಳ್ಳೇಬೇಕು. ಯಾಕಂದ್ರೆ ಇದು ನಾನು ಹಾಕಿರೋ ರಾಜಕೀಯ ಲೆಕ್ಕಾಚಾರ. ಅದು ನಿಮ್ಗೆ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದಲ್ಲಿರೋನ್ ಹೇಳಲ್ಲ ಹೇಳಲ್ಲ. ಯಾಕಂದ್ರೆ ಹೇಳೋದು ಅವ್ರಿಗೆ ಪರಿಜ್ಞಾನ ಇರಲ್ಲ ಇರಲ್ಲ. ಎಲ್ರೂ ಬಿಸಿ ಬಿಸಿ. ಹಾವಿಗೆ ಹಾಲೆರೆದರೇನು ಫಲ? ಫಲ ಹುಟ್ಟುತ್ತಾನೆ ನಮ್ಮಪ್ಪ ನನಗಿಟ್ಟ ಹೆಸರು ಕಾಳಿ. ಆರು ಹಕ್ಕಿಗೆ ಅಹಂಕಾರ, ಪ್ರೀತಿಸೋ ಹುಡುಗಿಗೆ ದೊಡ್ಡ ದುರಹಂಕಾರ. ಪ್ರೀತಿ ಮಾಡುವಾಗ ಎಲ್ಲ ಹುಡುಗಿಯರು ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ನೀನೇ ನನ್ನ ಸರ್ವಸ್ವ ಅಂತಾರೆ. ಅದೇ ವಿಷಯ ಅವರ ಅಪ್ಪ ಅಮ್ಮನಿಗೆ ಗೊತ್ತಾದಾಗ ಅವನು ಟಾರ್ಚರ್ ಮಾಡ್ದ, ಬ್ಲ್ಯಾಕ್ ಮ್ಯಾನ್ ಮಾಡ್ದ, ಕೊನೆಗೆ ಲವ್ ಮಾಡಿದ್ದೇ ಇಲ್ಲ ಅಂತ ಹೇಳ್ತಾರೆ. ಅದು ಈ ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳ ಮುಂದೆ. ಯಾಕಂದ್ರೆ ತಾವು ಪತಿವ್ರತರಂತ ತೋರ್ಸ್ಕೊಳ್ಳಿಕ್ಕೆ. ಡಾರ್ಲಿಂಗ್, ಪ್ರೀತಿಸಿದ ಹುಡುಗಿ ಬಿಟ್ಟು ಹೋದ್ಲಂತ ಫೀಲ್ ಆಗ ಕ್ಯಾಟಗರಿ ನಂದಲ್ಲ ಡಾರ್ಲಿಂಗ್. ಬಿಟ್ಟೋದ್ ಹುಡುಗಿದು ಎಂತ ಹುಡುಗನ ಕಳ್ಕೊಂಡ್ಲಂತ ದೌಲತ್ತಲ್ಲಿ ಬದುಕೋ ಕ್ಯಾಟಗರಿ ನಂದು. ಕಿತ್ತು ತಂದೆ, ಕಿತ್ತು ತಂದೆ. ಆ ಕಲಬೆರಕೆಯ ಹುಟ್ಟಿದ ಮಗ ಹೆಂಡತಿನ ಮುಂದಿಟ್ಕೊಂಡು ಆಟ ಆಡ್ತಿದ್ದ. ಈಗೇನ್ ಕಿಸಿತಾನಂತ ನಾನು ನೋಡ್ತೀನಿ. ನಮ್ಮಪ್ಪ ಸಾಲ ಕೊಡೋ ಸಾಹುಕಾರ, ಆದ್ರೆ ಈ ಕಾಳಿ ಅದೇ ಸಾಲವನ್ನು ವಸೂಲಿ ಮಾಡೋ ಸರದಾರ. ಸಾಲ ತೆಗೆದುಕೊಳ್ಳುವಾಗ ನಾಯಿ ತರ ಬಾಲಲ್ಲಾಡ್ಸೋ ಗುನ್ನಿಗಳು ಅದೇ ಸಾಲವನ್ನು ವಾಪಸ್ ಕೇಳಿದಾಗ ಹುಲಿ, ಸಿಂಹ, ಚಿರತೆ ತರ ಗರ್ಜನೆ ಮಾಡೋ ನಟರಾಗಿ ಬಿಡ್ತಾರೆ. ಅಂತಹ ನಟರಿಗೆ ವಿಟ ಈ ಕಾಳಿದಾಸ್ ಕಾಳಿ.
ಏ ಡ್ರೈವರ್, ಡ್ರೈವರ್, ಜೀಪ್ ತಗೊಂಡು ಶೆಡ್ಡಿಗೆ ಹಾಕು. ನನಗ್ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ. ಈ ಗಾಳಿ ಬಿರುಗಾಳಿ, ನನಗ್ಯಾರು ಇಲ್ಲ. ಇಲ್ಲ ಎದುರಾಳಿ ಎದುರಾದವರ ಬಾಳಿಗೆ ಸೀಳಿ ಬಿಡಗೂಳೆ.